ಇದರ ವೈಜ್ಞಾನಿಕ ಹೆಸರು ಮೈಮೋಸಾ ಪುಡಿಕಾ. ಇಲ್ಲಿ ಪುಡಿಕಾ ಇದು ಲ್ಯಾಟಿನ್ ಹೆಸರು, ಇದರರ್ಥ ನಾಚಿಕೆ. ಸಂಸ್ಕೃತದಲ್ಲಿ ನಮಸ್ಕಾರೆ, ಲಜ್ಜಾವತಿ, ಲಜ್ಜಾಲು, ಸಮಾಂಗ ಹೀಗೆ ಇನ್ನೂ ಹಲವಾರು ಹೆಸರುಗಳನ್ನು ಹೊಂದಿದೆ. ಕನ್ನಡದಲ್ಲಿ ಮುಟ್ಟಿದರೆ ಮುನಿ, ಮುಟ್ಟಲು ಮುದುರು, ಮುಚ್ಚುಮುರಿ, ನಾಚಿಕೆ ಗಿಡ, ಲಜ್ಜಾವತಿ ಅಂತ ಕರೀತಾರೆ. ಇಂಗ್ಲಿಷ್ನಲ್ಲಿ ಟಚ್ ಮಿ not plant ಅಂತ ಕರೀತಾರೆ. ಈ ಸಸ್ಯದ ಎಲ್ಲಾ ಭಾಗಗಳು ಅಂದ್ರೆ ಎಲೆ ಆಗಿರ್ಬೋದು, ಕಾಂಡ ಆಗಿರ್ಬೋದು, ಬೇರು, ಇವೆಲ್ಲ ಏನಂತಂದ್ರೆ ಅದ್ಭುತವಾದ ಔಷಧೀಯ ಗುಣಗಳನ್ನು ಹೊಂದಿವೆ. ನಿಮಗೆ ಗೊತ್ತಾ, ಪೈಲ್ಸ್ ಚಿಕಿತ್ಸೆಗೆ ಬಳಸುವ ಪೈಲೆಕ್ಸ್ ಮಾತ್ರೆಗಳ ತಯಾರಿಕೆಯಲ್ಲಿ ಈ ಸಸ್ಯ ಬಳಸಲಾಗುತ್ತದೆ. ಇನ್ನು ಇದರ ಎಲೆಗಳ ಕಷಾಯ ಮಾಡಿ ಕುಡಿಯುತ್ತಾ ಬಂದ್ರೆ, ಅಂದ್ರೆ ಎಲೆಗಳನ್ನು ನೀರಿನಲ್ಲಿ ಕುದಿಸಿ ಆ ನೀರನ್ನ ಕುಡಿಯುತ್ತಾ ಬಂದ್ರೆ ಕಾನ್ಸ್ಟಿಪೇಷನ್ ಅಂದ್ರೆ ಮಲಬದ್ಧತೆ ಮತ್ತು ಪೈಲ್ಸ್ ಅಂದ್ರೆ ಮೂಲವ್ಯಾಧಿ ಈ ಸಮಸ್ಯೆಗಳು ಗುಣವಾಗುತ್ತವೆ, ಹಿಮರಾಯ್ಡ್ಸ್ ಗುಣವಾಗುತ್ತದೆ. ಇದರ ಎಲೆಗಳ ಕಷಾಯ ಕುಡಿಯುತ್ತಾ ಬಂದ್ರೆ.